Hello gamers, welcome back to gaming Kannadiga. ಇವತ್ತು ಈ ವಿಡಿಯೋದಲ್ಲಿ ಏನು ನೋಡ್ತಾ ಇದ್ದೀವಿ ಅಂತಂದರೆ solo versus squad rank match. ಈ ಮ್ಯಾಚಲ್ಲಿ ಓರಿಯೋ ಯಾವುದೋ ಒಂದು ಕ್ಯಾರೆಕ್ಟರ್ ಗುರು, ಈ ಕ್ಯಾರೆಕ್ಟರ್ ಹೆಸರು ಮರ್ತೋಗ್ಬಿಡ್ತು ಅಷ್ಟು ಬೇಗ. ಆ ಕ್ಯಾರೆಕ್ಟರ್ನ ಫಸ್ಟ್ ಟೈಮ್ ಯೂಸ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿದ್ದೀನಿ. ನೆಕ್ಸ್ಟು ಕ್ಯಾರೆಕ್ಟರ್ ಸ್ಕಿಲ್ಸ್ ಎಲ್ಲ ಚೇಂಜ್ ಮಾಡ್ಕೊಂಡಿದ್ದೀನಿ. ಇದಕ್ಕಿಂತ ಮುಂಚೆ ಈ ಕ್ಯಾರೆಕ್ಟರ್ ಇಟ್ಕೊಂಡಿದ್ದೆ ನಾನು, ಬಟ್ ನನಗೆ ಯೂಸ್ ಮಾಡೋಕ್ಕೆ ಗೊತ್ತಾಗಲಿಲ್ಲ. ನಾನು ಈ ಕ್ಯಾರೆಕ್ಟರ್ ಇಟ್ಕೊಂಡೆ ಒಂದು 20-30 ಮ್ಯಾಚ್ ಮೇಲೆ ಆಗ್ಬಿಟ್ಟೆ, ಒಂದು ನಿನ್ನೆ ಮೊನ್ನೆಯಿಂದ ಹಿಡ್ಕೊಂಡು. ಆದರೆ ಹೆಂಗೆ ಯೂಸ್ ಮಾಡೋದಂತ ಗೊತ್ತಿದ್ದಿಲ್ಲ. ಆಮೇಲೆ ಗೊತ್ತಾಯಿತು EP ಇದ್ರೇ ಬರೋದು. ಆಮೇಲೆ ಏನು ಮಾಡಿದೆ, ಅದು ಯಾವುದು ಬರುತ್ತಲ್ಲ ಗುರು, ಮೈಗಲ್ ಕ್ಯಾರೆಕ್ಟರು ಯಾವುದು ಬರುತ್ತಲ್ಲ, ಈ ಕ್ಯಾರೆಕ್ಟರ್ ಯೂಸ್ ಮಾಡಿದ್ರೆ ಏನಾಗುತ್ತೆ, ಒಂದು ಕಿಲ್ಲಿಗೆ ಒಂದು ನಾಕಿಗೆ ಒಂದು 200 EP ಬರುತ್ತೆ. ಸೊ ಫಸ್ಟು ಒಂದು ನಾಕ್ ಮಾಡಿದ ತಕ್ಷಣ ಗೊತ್ತಾಯಿತು, ಓಕೆ ಈ ಥರ ಯೂಸ್ ಮಾಡೋದು ಅಂತ ಅಂದ್ಬಿಟ್ಟು. ಅದು ಫಸ್ಟ್ ನಾಕ್ ಹೆಂಗಿತ್ತು ಅಂತ ಹೇಳಿದ್ರೆ ಡೈರೆಕ್ಟ್ ಕಿಲ್ ಅನ್ಕೊತೀನಿ, ಇಲ್ಲ ಇಲ್ಲ ನಾಕು ಬಿಟ್ಟೆ, ಒನ್ ಟ್ಯಾಪ್ ರಪ್ ಅಂತ ಬಿದ್ದುಬಿಡ್ತು ಆ ಚೊಕರಿಗೆ. ಪಾಪ ಅದು ಕಷ್ಟಪಟ್ಟು ಏನೋ ನಾವು ಮಾಡೋಕ್ಕೆ ಹೋಗಿ ಲಾಸ್ಟಿಗೆ ಡೈರೆಕ್ಟ್ ನಾಕ್, ಓ ನಾಕ್ ಆಗಿಲ್ಲ, ಡೈರೆಕ್ಟಾಗಿ ಕಿಲ್ ಆಗ್ಬಿಟ್ರು. ಹೆಂಗೆ ಅಂತ ಗೊತ್ತಾಗಲಿಲ್ಲ. ಹೌದು, ಓ ಓಕೆ ಓಕೆ, ಸೋಲೋ ಸ್ಕ್ವಾಡ್ ಬಂದರು ಅಂತ ಅನ್ಕೊತೀನಿ ಅವರು ಕೂಡ. ಸೊ ಅವ್ರು ಹೊಗೆ ಹಾಕ್ಸ್ಕೊಂಡ್ಬಿಟ್ರು. ಆಮೇಲೆ ಕ್ಯಾರೆಕ್ಟರ್ ಸ್ಕಿಲ್ ಆ್ಯಕ್ಟಿವೇಟ್ ಆಯಿತು. ಆಮೇಲಿಂದ ಇದನ್ನು ಯೂಸ್ ಮಾಡೋಕ್ಕೆ ತುಂಬ ಎಕ್ಸೈಟ್ ಆಗಿ ವೆಯ್ಟ್ ಮಾಡ್ತಾಯಿದ್ದೆ. ಲೈಫಲ್ಲೇ ಫಸ್ಟ್ ಟೈಮ್ ಯೂಸ್ ಮಾಡಬೇಕು, ಸುಮ್ಮ ಸುಮ್ಮನೆ ಯೂಸ್ ಮಾಡಬಾರ್ದು ಅಂತ ಅಂದ್ಕೊಂಡು ಇಟ್ಕೊಂಡಿದ್ದೆ. ಆಮೇಲೆ ಎಲ್ಲಾರೋ ಒಬ್ಬ ಎನಿಮಿ ಸಿಗ್ದ, ಅದರಲ್ಲಿ ಆಗಲೇ ನೋಡಿ ಅಲೈವ್ 2080 ಬಂದ್ಬಿಡ್ತು. ಈ ಮ್ಯಾಚಲ್ಲಿ ಸ್ಟಾರ್ಟಿಂಗಲ್ಲಿ ಮಾತ್ರ ಒಂದೇ ಒಂದು ಎನಿಮಿ ಇಳಿದ ತಕ್ಷಣ ಸಿಕ್ಕಿದ್ದು ನನಗೆ. ಅದಾದಮೇಲೆ ತುಂಬ ಕಡೆ ಹುಡ್ಕೊಂಡೋದೆ. ಲಾಸ್ಟಿಗೆ ಎಷ್ಟು ಜನ ಬಂದರು ಅಂದರೆ ಆ ರೇಂಜಿಗೆ ನುಗ್ಗಿದ್ರು. ಓಕೆ, ಇನ್ನೂ ನಾವು ಕ್ಯಾರೆಕ್ಟರ್ ಸ್ಕಿಲ್ ಯೂಸ್ ಮಾಡಿಲ್ಲ, ಅದು ನೆನಪಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ಕ್ಯಾರೆಕ್ಟರ್ ಸ್ಕಿಲ್ನ ಯೂಸ್ ಮಾಡೋದಂತೆ ಮುಂದೆ ಹೋಗ್ಬಿಟ್ಟು. ಸರಿ, ಇವಾಗ ಈ ಜಾಗದಲ್ಲಿ ನಾನು ಅವನ್ನ ಕಿಲ್ ಮಾಡಿಕೊಂಡು ಆಗಲೇ 8 ಕಿಲ್ ಆಯಿತು. 8 ಕಿಲ್ ಆಗೋದು ತುಂಬ ಈಸಿ ವಿಷಯ ಅಲ್ಲ, ಯಾಕಂದರೆ ತುಂಬ ಹೊತ್ತು ಕಾದೆ, ತುಂಬ ಹೊತ್ತಂದರೆ ಒಂದು 3-4 ನಿಮಿಷ ವೆಯ್ಟ್ ಮಾಡಿದೆ. ಸುತ್ತಾಡಿದೆ ಸುತ್ತಾಡಿದೆ ಸಖತ್ ಸುತ್ತಾಡಿದೆ. ಆಮೇಲೆ ಒಬ್ಬ ಎನಿಮಿ ಕಾಣಿಸ್ಕೊಂಡ. ಇಲ್ಲಿ ಕರೆಕ್ಟಾಗಿ ಯೂಸ್ ಮಾಡೋದನ್ನ ಕ್ಯಾರೆಕ್ಟರ್ ಸ್ಕಿಲ್ ಅಂದರೆ ನಿಜವಾಗ್ಲೂ ಇಲ್ಲ, ಸುಮ್ಮನೆ ಹೆಂಗೆ ಬೇಕಂಗೆ ಯೂಸ್ ಮಾಡಿಬಿಟ್ಟೆ. ಆಮೇಲೆ ಫೈನಲಿ ಅವನು ಮುಗಿಸ್ಬಿಟ್ಟೆ. ಅವನು ಕೂಡ ಹಾಕೊಂಬಂದ ಸೋನಿಯಾ ಕ್ಯಾರೆಕ್ಟರು. ಸೊ ಅವನು ಒಂದು ರೌಂಡ್ ಹೊಡ್ಕೊಂಬಂದೆ ಒಳಗಡೆ. ಅಷ್ಟೊತ್ತಿಗೆ ಹುಡುಗ ಸತ್ತೋಗಿದ್ದ. ಹೋಗ್ಬಿಟ್ಟು ಲೂಟ್ ಮಾಡ್ಕೊಂಡ್ವಿ. ಲೂಟ್ ಮಾಡಿಕೊಂಡು ಆಗಲೇ ನೋಡಿ ಅಲೈವು ಬರೀ 17ಕ್ಕೆ ಹೋಗಿತ್ತು, ಮತ್ತೆ 18ಕ್ಕೆ ಬಂತು. ಇದು ರಿವೈವ್ ಮಾಡಿ ರಿವೈವ್ ಮಾಡಿ ಬಿಟ್ಬಿಡ್ತಾರೆ ಗುರು. ಇಲ್ಲಿ ಇದ್ರ ಮೇಲೇ ನಂಗೆ ಕಿಲ್ಗಳು ಜಾಸ್ತಿ ಸಿಗೋದು. ಓಕೆ, ಇಲ್ಲೊಬ್ಬ ಎನಿಮಿ ನಾನು ಜಾಸ್ತಿ ಅಬ್ಸರ್ವ್ ಮಾಡಿದ್ದಿಲ್ಲ, ಬಟ್ ಲಾಸ್ಟಿಗೆ ಅಬ್ಸರ್ವ್ ಮಾಡ್ದೆ. ಅಂದರೆ ನಾನೇನು ಅನ್ಕೊಂಡಿದ್ದೆ ಅಂದರೆ ಈ ಕ್ಯಾರೆಕ್ಟರ್ ಸ್ಕಿಲ್ ಯೂಸ್ ಮಾಡ್ಕೊಂಡೆ ಫೈರ್ ಮಾಡ್ಬೋದು ಅಂತ ಅಂದ್ಬಿಟ್ಟು, ಬಟ್ ಏನೂ ವರ್ಕ್ ಆಗಲಿಲ್ಲ. ನನಗೆ ಅನ್ನಿಸ್ದಂಗೆ ಇದು ವೂಕಾಂಗ್ ಥರನೇ ಅನಿಸುತ್ತೆ, ವೂಕಾಂಗ್ಗಿಂತ ಇನ್ನೂ ಸ್ವಲ್ಪ ಕೆಳಗಡೆನೇ ಅನಿಸ್ತು. ಬಟ್ ನನಗೆ ಅಷ್ಟೊಂದೇನು ಇಷ್ಟ ಆಗಿಲ್ಲ, ಬಟ್ ಒಂದು ರೇಂಜಿಗೆ ಇಷ್ಟ ಆಯ್ತು ಅಷ್ಟೇ. ಕೆಲವೊಂದು ಸಿಚುವೇಷನಲ್ಲಿ ಯೂಸ್ ಮಾಡಿದ್ರೆ ಇಷ್ಟ ಆಗುತ್ತೆ, ಬಟ್ ನನಗೆ ಇನ್ನೂ ಅಂಥ ಸಿಚುವೇಷನ್ಸ್ ಎಲ್ಲ ಬಂದಿಲ್ಲ ಈ ಗೇಮಲ್ಲಿ. ಅದು ಕೂಡ ಫಸ್ಟ್ ಟೈಮ್ ಈ ಕ್ಯಾರೆಕ್ಟರ್ನ ಯೂಸ್ ಮಾಡ್ಕೊಂಡು ಆಡಿದ ಫಸ್ಟ್ ಮ್ಯಾಚ್ ಇದು. ಈ ಮ್ಯಾಚಲ್ಲೇ ಒಂದು ರೇಂಜಿಗೆ ಕಂಟೆಂಟ್ ಸಿಕ್ತು. ನೆಕ್ಸ್ಟು ಈ ಮ್ಯಾಚಲ್ಲಿ ನಾನು ಬೋಯ ಹೊಡೆದಿಲ್ಲ, ಯಾಕೆ ಅಂತ ಹೇಳಿದ್ರೆ ಇವತ್ತು ನಾನು ವೀಡಿಯೋ ಹಾಕ್ತೀನೋ ಇಲ್ಲ ಅನ್ನೋ ಥರ ಇತ್ತು. ಬಟ್ ಯಾವುದೋ ಒಂದು ಕಂಟೆಂಟ್ ಸಿಕ್ತಲ್ಲ, ಈ ಥರ ನಾವು ಹಿಂದ್ಗಡೆ ಹೊಡಿತವನೆ ಅಲ್ಲ, ಮೇಲ್ಗಡೆ ಇರೋನಿಗೆ ನಾನು ಎದ್ರುಕೊಂಡು ಕೂತ್ಕೊಂಡಿದ್ರೆ ಇನ್ನೊಬ್ಬ ದೂರದಿಂದ ಹೊಡಿತವನೆ. ಓಕೆ, ಸುತ್ತಾಡ್ಕೊಂಬೋಣ ಅಂತ ಬಂದರೆ ಇತ್ಲಾಗಿಂದ ಮತ್ತೆ ಬಂದವನು ಹಾಕು ಅಂತ ಅಂದ್ಬಿಟ್ಟು ಬರ ಬರ ಶಿಷ್ಯ, ಅವನ ಹತ್ರ MP40 ಇದೆ, ಹೆಂಗಾರು ಮಾಡೋ ಹತ್ರ MP40 ಎತ್ಕೊಂಡ್ಬಿಡ್ಬೇಕು. ಓಕೆ, ಮುಗಿಸ್ಬಿಟ್ಟು ಅನ್ನೋ ಶಿಷ್ಯನ. ಅವನಿಗೆ ನಾಕ್ ಮಾಡಿದ ತಕ್ಷಣ ಮತ್ತೆ ಕ್ಯಾರೆಕ್ಟರ್ ಸ್ಕಿಲ್ ಯೂಸ್ ಮಾಡ್ಕೊಂಡು ಬಂದೆ. ಬಂದು ಓಕೆ ಓಕೆ MP40, ಅಯ್ಯೋ ಏನೋ ಆಯಿತು ಗುರು ಇಲ್ಲಿ, ಅಲ್ಲಿ ಯಾವನೋ ಹೊಡೆದ್ಬಿಟ್ಟು ಅನ್ಕೋತೀನಿ. ಅದಕ್ಕೋಸ್ಕರ ಬಂದು ಮೆಡಿಕೇಟ್ ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು ಮೆಡಿಕೇಟ್ ಹಾಕೊಂಡು ಹೀಲಾಗಿ ಹೋಗ್ಬಿಟ್ಟು MP40 first ತೊಗೋಬೇಕು ಅಂತ ಅಂದ್ಬಿಟ್ಟು MP40 ತೊಗೊಳಕ್ಕೆ ಹೋದೆ. ಆಮೇಲೆ ಅವನು ಕೂಡ ಕಾಣಿಸ್ಲಿಲ್ಲ. ಲೇ ಇವ್ನು ಯಾರು ಗುರು, ಅಲ್ಲ ಈಗಿನ್ನೂ ನೋಡಿದೆ ಆ ಕಡೆ ಹೋಗ್ಬಿಟ್ಟು ಯಾವನು ಕಾಣಿಸ್ಲಿಲ್ಲ, ಇನ್ನೂ ಅಲ್ಲೇ ಅವನು. ನಾನೇ ಅಂದ್ಕೊಂಡೆ ಇವನಾಗಲೇ ಬಂದ್ಬಿಟ್ಟವನೇ, ಈ ಮನೆ ಮೇಲೆ ಹತ್ಕೊಂಡು ಕೂತ್ಕೊಂಡಿದ್ದಾನೆ, ಇನ್ನೇನು ಸ್ವಲ್ಪ ಅದ್ರಲ್ಲಿ ನಂಗೆ ಹೊಡಿತಾನೆ ಅಂತ ಅಂದ್ಕೊಂಡು ಬಂದೆ. ನೋಡ್ರೆ ಶಿಷ್ಯ ದೂರದಲ್ಲೇ ಇದ್ದ. ಆಮೇಲೆ ಅವನು ಫಸ್ಟ್ ಎಸ್ಕೇಪ್ ಆಗೋಣ ಅಂತ ಅಂದ್ಬಿಟ್ಟು ಬಚ್ಚಿಡ್ಕೊಂಡು ಬಂದು ಇನ್ನೂ ಮೆಡಿಕೇಟ್ ಹಾಕೊಂಡು ಹೀಲ್ ಆಗ್ತಾಯಿದ್ದೀನಿ, ಇನ್ನೂ ಆಗಿಲ್ಲ. ಅವನು ಆಫ್ಲೈನ್ ಪ್ಲೇಯರ್ ಅಂತ ಅನ್ಸುತ್ತೆ ನಂಗೆ ಯಾಕೋ, ಯಾಕಂದರೆ ಇವಾಗ ನೋಡಿ ಇಲ್ಲಿ ರೈಟಲ್ಲಿ ಯಾರೋ ಒಬ್ಬ ಎನಿಮಿ ಓದಂಗಿತ್ತು ಅಲ್ವಾ, ಎನಿಮಿ ಅಲ್ವಾ. ಓಕೆ, ಇಲ್ಲಿ ವೆಯ್ಟ್ ಮಾಡಿದೆ, ವೆಯ್ಟ್ ಮಾಡಿ ಯಾರೂ ಸಿಕ್ಕಿಲ್ಲ ಅಂತ ಅಂದ್ಬಿಟ್ಟು ನಾನು ಏನು ಮಾಡಿದೆ, ಸುಮ್ಮನೆ ಏರ್ ಡ್ರಾಪ್ ಹತ್ರ ಹೋಗೋಣ, ಏನೋ ಒಳ್ಳೆ ಗನ್ ಸಿಗತ್ತೆ ಅಂತ ಅಂದ್ಬಿಟ್ಟು ನಾನು ಹೋಗಿದ್ದೆ. ನನಗೆ ಇದು ಈ ಕಂಟೆಂಟ್ ಶೂಟ್ ಮಾಡ್ಬೇಕಾದ್ರೆ ಒಂದು 2-3 ಮ್ಯಾಚ್ ಏನಾಯಿತು ಅಂತ ಹೇಳಿದ್ರೆ ಒಳ್ಳೆ ಗನ್ನೇ ಸಿಗ್ತಿಲ್ಲ, ಸಿಕ್ಕಿರೋ ಗನ್ನು ಕೂಡ ಯಾಕೋ ಹೆಡ್ಶಾಟ್ ಹೋಗ್ತಿಲ್ಲ. ನೋಡಿ ಇದರಲ್ಲೂ ಕೂಡ ಆ ರೇಂಜಿಗೆ ಡ್ರ್ಯಾಗ್ ಮಾಡ್ತಿದ್ದೀನಿ, ಹೆಡ್ಶಾಟ್ ಹೋಗ್ತಿಲ್ಲ. ಆಮೇಲೆ ಎನಿಮಿ ಬರ್ತಿರೋ ಸ್ಟೈಲ್ ನೋಡಿದಾಗ ಯಾವುದೋ ಇದು ಆಫ್ಲೈನ್ ಪ್ಲೇಯರು ಇಲ್ಲಾಂದರೆ ಬಾಟ್ ಅಂತ ಅಂದ್ಕೊಂಡು ಸುಮ್ಮನೆ ಬಿಟ್ಟೆ. ಆಮೇಲೆ ಅವ್ನು ಸುತ್ತಾಡ್ಕೊಂಡು ಸುತ್ತಾಡ್ಕೊಂಡು ಬರ್ತಿದ್ದ. ತಡೀರಿ ಒಂದು ಹಾಕೋಣಂತ ಹೆಡ್ಶಾಟು, ಆಹಾ ಆಹಾ ಬೇರೆ ಲೆವೆಲ್ ಹೆಡ್ಶಾಟು. ಓಕೆ, ಶಿಷ್ಯನ್ ನಾಕ್ ಮಾಡಿ ಇಟ್ಕೊಂಡ್ವಿ. ಅಲ್ಲ ಏನಕ್ಕೆ ಬಾಟ್ ಬಿಟ್ರು ಅಂತ ಅಂದ್ಬಿಟ್ಟು ಎನಿಮೀಸ್ ಇರೋ ಮ್ಯಾಚಲ್ಲಿ ಗೊತ್ತಾಗಲಿಲ್ಲ ನನಗೆ. ಆಮೇಲೆ ಇನ್ನೊಂದು ಟೀಮು ಕೂಡ ಎದುರುಗಡೆ ಇದೆ ಅಂತ ಗೊತ್ತಾಯಿತು. ಸೊ ಇವನ್ನ ನಾಕ್ ಮಾಡಿ ಇಟ್ಕೊಂಡು ಹಾಗೆ ವೆಯ್ಟ್ ಮಾಡ್ತಿದ್ದೆ. ಆಮೇಲೆ ಫಿನಿಶ್ ಮಾಡೋದು ತಡೀರಿ, ಫಿನಿಶ್ ಮಾಡಾಯಿತು. ನೋಡಿ ಈಗೇನು ಇಳ್ಕೊಂಬಂದಿರ್ತಾನೆ. ಇಲ್ಲ, ಇವನ ಹತ್ರ ಲ್ಯಾಂಡ್ ಮೈನೆಲ್ಲ ಐತೆ. ಫಸ್ಟು ಲ್ಯಾಂಡ್ ಮೈನ್ ಇನ್ಹೇಲರ್ ಎಲ್ಲ ಎತ್ಕೊಂಬಿಡೋಣ. ಓಕೆ, ನಿಂತ್ಕೊಂಡಾಯಿತು. ಬಟ್ ಇದನ್ನು ನಾನು ಈ ಮ್ಯಾಚಲ್ಲಿ ಯೂಸೇ ಮಾಡೋಕ್ಕಾಗಿಲ್ಲ, ಆ ರೇಂಜಿಗೆ ಹೊಡೆದ್ಬಿಟ್ರು. ತಡೀರಿ, ಓಹೋ ಬಾಸು ಚೆನ್ನಾಗಿ ಆಡ್ತವ್ರೆ. ಇಲ್ಲ ಅವನ ಗುರು ಹೂಕೊಂಡ್ ಹಾಕೊಂಡೇ ಬರ್ತಾನೆ ಹತ್ರಕ್ಕೆ. ಫಸ್ಟು ಅವನಿಗೆ ಸರ್ಪ್ರೈಸ್ ಕೊಡೋಣ ಕಲತ್ರ. ಅಯ್ಯಯ್ಯಪ್ಪ ಚೊಕ್ರಿ ಇದು, ಏಯ್ ಚೊಕ್ರಿ ಎಲ್ಲ ಈ ರೇಂಜಿಗೆ ಆಗ್ಬಿಟ್ರೆ ಏನು ಗುರು. ತಡೀರಿ, ಫಸ್ಟು ಕ್ಯಾರೆಕ್ಟರ್ ಸ್ಕಿಲ್ ಯೂಸ್ ಮಾಡಿ ಎದುರಿಸ್ಕೊಳ್ಳೋಣ. ಅಲ್ಲಿ ನೋಡಿ ಇಲ್ಲಿ ಚೊಕ್ರಿಗೆ ಕ್ಯಾರೆಕ್ಟರ್ ಸ್ಕಿಲ್ ಯೂಸ್ ಮಾಡಿದೆ, ಅವರು ಗಾಬರಿ ಹೊಡಿತವ್ರೆ. ನನಗೂ ಕೂಡ ಗಾಬರಿ, ಯಾಕಂದರೆ ನಾನು ಡ್ರ್ಯಾಗ್ ಮಾಡಿದೆ, ನಿಮಗೆ ನೋಡಿರ್ತೀರ ಒಂದು ಎರಡು ಸಲ ಡ್ರ್ಯಾಗ್ ಮಾಡಿದೆ ಫೈರ್ ಆಗುತ್ತೆ ಅಂತ ಅಂದ್ಬಿಟ್ಟು. ಇಲ್ಲ, ಸ್ಕಿಲ್ ಯೂಸ್ ಮಾಡ್ಬೇಕಾದ್ರೆ ಕೆಲವೊಂದ್ಸಲ ಫೈರ್ ಬಟನ್ ಯೂಸ್ ಆಗಲ್ಲ ಅನ್ಕೋತೀನಿ. ನೋಡಿ ಈ ಜಾಗದಲ್ಲಿ ಫೈರ್ ಬಟನ್ ಯೂಸ್ ಆಗ್ತಿಲ್ಲ, ಬರೀ ಸ್ಕಿಲ್ ಮಾತ್ರ ಯೂಸ್ ಆಯಿತು. ಆಮೇಲೆ ಅದು ಸುಮ್ಮನಾಗಿದ್ದ ತಕ್ಷಣ ಫೈರ್ ಬಟನ್ ಬರುತ್ತೆ ಕ್ಲಿಯರಾಗಿ ಯೂಸ್ ಮಾಡೋದಕ್ಕೆ. ಸೊ ನಾನು ಫೈನಲಾಗಿ ಹೊಡೆದು ಮುಗಿಸಾಯ್ತು 7 ಜನನ. ಹೊಡೆದ್ಮೇಲೆ ಫಸ್ಟ್ ಹೋಗ್ಬಿಟ್ಟು ಲೂಟ್ ಮಾಡ್ಕೊಂಡು, ಇದ್ಯಾವುದು ಗುರು ಕಿಂಗ್ ಅಂತ ಹೆಸರು ಇಟ್ಕೊಂಡ್ ಬಂದಿರಲ್ಲ, GK king ಇಲ್ಲಿರ್ಬೇಕಾದ್ರೆ ಯಾವನ ಅವ್ನು ಕಿಂಗು. ಅಲ್ಲಿ ನೋಡಿ ಯಾವನ ಮೇಲ್ಗಡೆಯಿಂದ ಇವಾಗ ಇಳ್ಕೊಂತಾನೆ. ಇಷ್ಟು ಲೇಟ್ ಆದರೂ ಕೂಡ ರಿವೈವ್ ಮಾಡ್ತಾನೇ ಕೂತ್ಕೊಂತಾರೆ. ಅಂದರೆ ಅದೇ ನಾವು ಏನಾದ್ರು ಸ್ಕ್ವಾಡಲ್ಲಿದ್ದರೆ ನಮ್ಮ ಟೀಮೇಟ್ಸ್ ರಿವೈವ್ ಮಾಡಿದ್ರೆ ಖುಷಿ ಆಗುತ್ತೆ ಇಂಥ ಟೈಮಲ್ಲೂ ಕೂಡ. ಬಟ್ ಏನು ಮಾಡೋದು, ನಾವು ಸೋಲೋ ಸ್ಕ್ವಾಡ್ ಬರ್ತೀವಿ, ಈ ಟೈಮಲ್ಲಿ ಯಾವನಾದ್ರು ಈ ಥರ ಬಂದು ರಿವೈವ್ ಮಾಡಿದ್ರೆ ಸಖತ್ ಉರ್ದೋಗ್ಬಿಡುತ್ತೆ. ಸರಿ ಇರಲಿ ಪರವಾಗಿಲ್ಲ, ಯಾಕೆ ಸುಮ್ಮನೆ ವಿಷ ಹಾಕೋದು. ಇವಾಗ ಎಲ್ಲರನ್ನೂ ಕಿಲ್ ಮಾಡ್ಕೊಂಡಾಯಿತು 8 ಜನನ. ಇನ್ನೂ ಇಲ್ಲಿ ನೋಡಿ, ಇಲ್ಲಿ ಯಾವುದೋ ಚೊಕ್ರಿ ಮೊಟ್ಟೆ ಇಡ್ತಾ ಇತ್ತು. ಆ ಗ್ಯಾಪಲ್ಲಿ ನಾನು ಹೊಡೆಯೋಕೆ ಹೋದೆ, ಅಷ್ಟೊತ್ತಿಗೆ ಇವ್ನು ಮತ್ತೆ ಬಂದ, ಅದೇ ಬಾಟ್ ಥರನೇ ಇದ್ದಾನೆ, ಅವನೇ ಇದ್ರೂ ಇರ್ಬೋದು, ಹೇಳೋಕ್ಕಾಗಲ್ಲ. ಅಲ್ಲ ಅಲ್ಲ ಅವ್ನು ಅಯ್ಯಯ್ಯೋ ಶೇ, ನಾ ಹೆಡ್ಶಾಟ್ ಹೊಡೆದಿದ್ದೆ ಗುರು. ಅಲ್ಲ ಗುರು, ಅವ್ನು ಸೋನಿಯಾ ಕ್ಯಾರೆಕ್ಟರ್ ಹಾಕೊಂಬಂದಿದ್ದ, ನಾನು ಹೊಡೆದಿದ್ದು ಅವನಿಗೆ ಬಿತ್ತು. ನೋಡಿ ಈ ಥರ ಸೋನಿಯಾ ಕ್ಯಾರೆಕ್ಟರ್ ಆನ್ ಆಯಿತು. ಆನ್ ಆಗಿದ ತಕ್ಷಣ ಚೊಕ್ರಿ ಗ್ಯಾಪಲ್ಲಿ ಕಿಲ್ ಎತ್ಕೊಂಡ್ಬಿಡ್ತು ಗುರು. ಇಲ್ಲಾಂದರೆ ನನಗೆ ಸಿಕ್ತಿತ್ತು, ನನಗೆ 10 ಕಿಲ್ ಆಗಬೇಕಾಗಿತ್ತು. ಬಟ್ ಏನು ಮಾಡೋದು, 9 ಕಿಲ್ ಆಗೈತೆ. ಹೆಂಗಿದ್ರು ಒಬ್ಬ ನಾಕ್ ಮಾಡಿಟ್ಟಿನಿ, 10 ಕಿಲ್ ಆಗತ್ತೆ. ಇವಾಗ ನಾನು ಏನು ಕೆಳಗಡೆ ಇಳಿಸ್ದೆ.
ನನಗೆ ಮರ್ತೋಯ್ತು. ಇಲ್ಲಿ ಸ್ಟಾರ್ಟ್ ಆಗ್ತಾರೆ ಎನಿಮೀಸ್ ಬರೋದಕ್ಕೆ. ಇಲ್ಲಿ ಫಸ್ಟ್ ಇವ್ನಿಗೆ ಹೊಡೆದು ಲೂಟ್ ಮಾಡಿಕೊಂಡೆ. ಲೂಟ್ ಮಾಡಿಕೊಂಡು ನನಗೆ ಸಿಕ್ಕಿಲ್ಲ, ಯಾವುದೇ ಗನ್ ಸಿಕ್ಕಿಲ್ಲ ಲಾಂಗ್ ರೇಂಜಲ್ಲಿ. ಸೊ ನಾನೇ ಬೇಜಾರಾಗಿ ಹೋಗಿ ಬೈಯಾರು ಮಾಡ್ಬಿಡೋಣ ಅಂತ ಅಂದ್ಬಿಟ್ಟು ನಾನೇ ಹೋಗಿ ಇದು ವುಡ್ಪೆಕರ್ನ ಪರ್ಚೇಸ್ ಮಾಡ್ಕೊಂಡು ಬಂದೆ. ಬಟ್ ವುಡ್ಪೆಕರ್ ಕೂಡ ಈ ಮ್ಯಾಚಲ್ಲಿ ನಂಗೆ ಕೈ ಹಿಡ್ದಿಲ್ಲ. ಸ್ಟಾರ್ಟಿಂಗಲ್ಲಿ ಯಾಕೆ ಆ ಒಂದು ಗನ್ನಲ್ಲಿ ಒನ್ ಟ್ಯಾಪ್ ಹೊಡೆದ್ನೋ ಗೊತ್ತಿಲ್ಲ, ಅದ್ರ ಮೇಲೆ ಒಂದು ಕೂಡ ಹೆಡ್ಶಾಟೇ ಬಿದ್ದಿಲ್ಲ ನನಗೆ. ಈ ಥರ ಒಬ್ಬ ಸೈಲೆಂಟಾಗಿ ನಿಂತ್ಕೊಳ್ಳೋ ಎನಿಮಿಗೆ ಡ್ರ್ಯಾಗ್ ಮಾಡಿದ್ರು ಕೂಡ ಹೆಡ್ಶಾಟ್ ಬೀಳ್ತಿಲ್ಲ. ಪರವಾಗಿಲ್ಲ ಅಂತ ಅಂದ್ಬಿಟ್ಟು MP40 ಹೊಡ್ತೀನಿ. ಅಷ್ಟು ದೂರದಲ್ಲಿರೋನಿಗೆ MP40 headshot ಬಿತ್ತು, ಬಟ್ ಬಾಡಿ ಶಾಟ್ ಕೊಟ್ಟರು ಗೊತ್ತಿಲ್ಲ, ಅವನಿಗೆ ಮುಗಿಸ್ಕೊಂಡ್ವಿ. ಆಮೇಲೆ ಇಲ್ಲೇ ತುಂಬ ಜನ ಸುತ್ತಾಡ್ತಾಯಿದ್ರು. ಸೊ ನೋಡಿ ಇಲ್ಲಿ ಗಾಬರಿ ಆಗ್ಬಿಟ್ಟೆ ನಾನು, ಒಂದ್ಸಲಿ ಸ್ಕೋಪ್ ಆನ್ ಆಗ್ಬಿಡ್ತು. ಗಾಬರಿಯಾಗಿ ಓಡು ಅಂತ ಅಂದ್ಬಿಟ್ಟು ಇಲ್ಲಿಂದ ಓಡೋಗಿ ಇನ್ಹೇಲರಲ್ಲಿ ಯೂಸ್ ಮಾಡ್ಕೊಂಡು ಮತ್ತೆ ಹೀಲಾಗಿ ಬರ್ತೀವಿ ಅಷ್ಟೇ, ಏನೇನು ಮಾಡೋಕ್ಕಾಗಲ್ಲ. ಆ ಚೊಕ್ರಿಗೆ ನಾನು ಸರ್ಪ್ರೈಸ್ ಕೊಡೋಣ ಅಂತ ಅಂದ್ಬಿಟ್ಟು ಸುತ್ತಾಡ್ಕೊಂಡು ಹಿಂದ್ಗಡೆಯಿಂದ ಬಂದೆ. ನೋಡ್ರೆ ನನಗೆ ಸರ್ಪ್ರೈಸ್ ಕೊಟ್ಬಿಡ್ತಾ ಚೊಕ್ರಿ, ಯಾಕಂದರೆ ಎನಿಮಿನೇ ಇಲ್ಲ ಅಲ್ಲಿ, ಎನಿಮಿ ಕ್ಲಿಯರು. ಒಂದು ಆ ಕಡೆ ಕೆಳಗಡೆ ಓಡೋಗಿರಬೇಕು. ತಡಿ ತಡಿ, ಮುಂದೆ ಅವನು ಬಂದ, ಇಲ್ಲ ಎಲ್ಲಿಗೆ ಹೋದ್ರು ಅಂತ ಗೊತ್ತಿಲ್ಲ. ಬಟ್ ಯೆಲ್ಲೋ ಕಲರ್ ಕಾಸ್ಟ್ಯೂಮ್ ಹಾಕೊಂಡಿರೋ ಚೊಕ್ರಿ ನಂಗೆ ಲಾಸ್ಟಿಗೂ ಸಿಗೋದಿಲ್ಲ, ಯಾರ ಕೆಲಸ ಹತ್ರ ಗೊತ್ತಿಲ್ಲ. ಅವ್ರು ಹೋಗ್ಬಿಟ್ಟು ಇವನು ಯಾರೋ ಬಂದ. ಶೀ ಯಾರಿಗೂ ಬರೀ ವೂಕಾಂಗ್ ಸ್ಕಿಲ್ ಹಾಕೊಂಡ್ಬರ್ತಾರೆ, ವೂಕಾಂಗ್ ಫೇಸ್ ಹಾಕೊಂಡ್ಬರ್ತಾರೆ, ವೂಕಾಂಗ್ ಪ್ಲೇಯರ್ಸ್ ಜಾಸ್ತಿ ಆಗ್ಬಿಟ್ಟೆ ಬರ್ತಾ ಬರ್ತಾ. ತಡಿ ಇವ್ನಿಗೆ ಹತ್ರ ಹೋಗಿ ಹಾಕು ಡ್ರ್ಯಾಗು. ಅಯ್ಯೋ ಯಾವ ಗುರು ಇದು, ಅಲ್ಲ ಗುರು ಫೈರ್ ಬಟನ್ನೇ ಕೊಡ್ತಾ ಇಲ್ಲ ಇವರು, ಬೇಜಾರು ಮಾಡ್ತಾರೆ ನನಗೆ. ಓಕೆ ಇವ್ರ ಟೀಮೇಟ್ ಬಂದ ಬಂದ ಶಿಷ್ಯ ಅಲ್ಲಿ. ಏ ಇವನ್ ತಾನೇ ಸ್ಟಾರ್ಟಿಂಗಲ್ಲಿ ನನ್ನ ಕೈಲಿ 3 ವುಡ್ಪೆಕರ್ ಬಾಡಿ ಶಾಟ್ ತಗೊಂಡ, ಆಮೇಲೆ ಓಡೋಗ್ಬಿಟ್ಟ. ಇಲ್ಲಿ ನೋಡಿ ಇಲ್ಲೇನು ಮಾಡಿದೆ ಅಂತ ಹೇಳಿದ್ರೆ ಅವ್ನ ಕ್ಯಾರೆಕ್ಟರ್ ಸ್ಕಿಲ್ ಆನ್ ಮಾಡಿದ್ನ ಏನೋ ಗೊತ್ತಿಲ್ಲ, ದೊಡ್ಡ ಪ್ರೋ ಪ್ಲೇಯರ್ ಥರ ಗ್ರೆನೇಡ್ ಹಾಕ್ತೆ 3, ಒಂದು ಕೂಡ ಒಳಗಡೆ ಹೋಗಿಲ್ಲ, ಸುಮ್ಮನೆ ಬ್ಲಾಸ್ಟಾಗಿ ಇಲ್ಲೇ ವೇಸ್ಟ್ ಆಗಿಬಿಡ್ತು. ಸರಿ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಈ ಮೆಡಿಕೇಟ್ ಹಾಕೊಂಡು ಹೀಲಾಗಿ ಹೋಗೋಣ ಅನ್ನೋಷ್ಟೊತ್ತಿಗೆ ಝೋನ್ ಕೂಡ ಬಂತು. ಆಮೇಲೆ ಸುತ್ತಾಡ್ಕೊಂಡೆಲ್ಲ ಬರೋದು ಬೇಡ, ಸೀದಾ ನುಗ್ಗೋಣ ಅಂದ್ಬಿಟ್ಟು ನುಗ್ದೆ. ಇಲ್ಲಿ ಸತ್ಯ ಅಂತ ಅಂದ್ಕೊಂಡೆ, ನೋಡಿ ಸತ್ತೋಗೋ ರೇಂಜಿಗೆ ಇದ್ದೆ, ಆದರೆ ಎನಿಮೀಸಿಗೆ ಸ್ವಲ್ಪ ಕನ್ಫ್ಯೂಸ್ ಆಗ್ಬಿಡ್ತು, ನಾನು ಎಲ್ಲ ಓಡೋದೆ ಅಂತ ಅಂದ್ಬಿಟ್ಟು. ಸೊ ಅವನು ಕನ್ಫ್ಯೂಸ್, ಈ ಚೊಕ್ರಿ ಬಂತು ಗುರು, ಈ ಎಲ್ಲೋ ಕಲರ್ ಚೊಕ್ರಿ ಎಲ್ಲೂ ಸತ್ತೋಗಿಲ್ಲ, ನನ್ನ ಕೈಯಲ್ಲೇ ಸಾಯಕ್ಕೋಸ್ಕರ ವೆಯ್ಟ್ ಮಾಡ್ತೈತೆ. ಶಿಷ್ಯನ ಓಸಿಗೆ ಎತ್ಕೊಂಡ್ಬಿಟ್ಟೆ, ಯಾಕಂದರೆ ಸ್ಟಾರ್ಟಿಂಗಲ್ಲಿ ನಂದು ಯಾರೋ ಓಸಿಗೆ ಎತ್ಕೊಂಡಿದ್ರಲ್ಲ, ಸೊ ಇಲ್ಲಾದ್ರು ಓಸಿಗೆ ಸಿಗ್ತಲ್ಲ ಅಂತ ಅಂದ್ಬಿಟ್ಟು ಇದನ್ನ ಎತ್ಕೊಂಡಾಯ್ತು. ಆಮೇಲೆ ಸೇಮ್ ಯೆಲ್ಲೋ ಕಲರ್ ಬಟ್ಟೆನ ಹುಡ್ಕೋಕೆ ಸ್ಟಾರ್ಟ್ ಮಾಡ್ಕೊಂಡೆ. ಯಾಕಂದರೆ ಇಲ್ಲಿ ನೋಡಿ ಇವಾಗಿನ್ನೂ ಬಂದು ಈ ಕಡೆಯಿಂದ ಈ ಕಡೆ ಎಸ್ಕೇಪ್ ಆದ್ರೆ ಅಷ್ಟೇ, ಮತ್ತೆ ಕಣ್ಣಿಗೆ ಕಾಣಿಸ್ತಿಲ್ಲ. ನೋಡ್ರಿ ಹಿಂದೆ ಒಬ್ಬ ಎನಿಮಿ, ಮುಂದೆ ಒಬ್ಬ ಎನಿಮಿ, ಎಲ್ಲ ಬೇರೆ ಬೇರೆ ಕಲರ್ ಕಾಸ್ಟ್ಯೂಮ್ ಹಾಕೊಂಡ್ಬಂದವ್ರೆ. ಇಲ್ಲಿ ನೋಡಿ ಸ್ವಲ್ಪ ಹೊತ್ತು ಮುಂಚೆ ನನ್ನ ಕೆಲಸ ಸತ್ತವರೆಲ್ಲ ಮತ್ತೆ ಮತ್ತೆ ರಿವೈವ್ ಆಗಿ ಬರ್ತವ್ರೆ. ಇವರೇ ನಂಗೆ ಹೊಡೆದು ಮುಗಿಸ್ತಾರೆ ಅನ್ಕೋತೀನಿ. ಇಲ್ಲಿ ಬಂದು ಆ ಚೊಕ್ರಿ ಎಲ್ಲಿ ಅಂತ ಅಂದ್ಬಿಟ್ಟು ಹೋಗಿ ಹೊಡೆಯೋಕೆ ನೋಡ್ತೀನಿ, ಅಷ್ಟೊತ್ತಿಗೆ ದೂರದಿಂದ ಯಾವನೋ ಹೊಡೆದು ಮುಗಿಸೇ ಬಿಟ್ಟ. ಅವನು ಯಾರೋ ಎಲ್ಲಿಂದ ಕೂತ್ಕೊಂಡಿದ್ದು ಯಾವಾಗ ಬಂದ ಅಂತ, ಇವ್ನು ಗುರು ಸ್ಟಾರ್ಟಿಂಗಲ್ಲಿ ಸತ್ತೋದಲ್ಲ ನನ್ನ ಹತ್ರ ಅವನು. ಓಕೆ ಅವನೇ ಮುಗಿಸಿದಾನ ಲಾಸ್ಟಿಗೆ.